ಉಪಚುನಾವಣೆಯ ಪ್ರಯುಕ್ತವಾಗಿ ನೀಡ್ತಾ ಇರುವಂತಹ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನ ಇದೀಗ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ದಯಮಾಡಿ ಹೊರಗಡೆ ಇರುವಂತಹ ಎಲ್ಲ ಕಾರ್ಯಕರ್ತರು ಇನ್ನೂ ಕೂಡ ಸಾಕಷ್ಟು ಆಸನಗಳು ತಮಗೋಸ್ಕರ ಕೂರುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯಮಾಡಿ ತಾವೆಲ್ಲರೂ ಕೂಡ ನೆರವೇರಿಸಿಕೊಡ್ತಾ ಇದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಮುಖ್ಯ ಅತಿಥಿಗಳು, ಪ್ರಬಲ ಆಕಾಂಕ್ಷಿಗಳು, ತಮ್ಮೆಲ್ಲರ ಸಮ್ಮುಖದಲ್ಲಿ ಜೋರಾದ ಚಪ್ಪಾಳೆ ಬರಲೇಬೇಕು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ವಿದ್ಯುತ್ ಚಾಲನೆಯನ್ನ ನೀಡಿದ್ದಾರೆ ಮಾನ್ಯ ಸಚಿವರುಗಳು, ಪಕ್ಷದ ಮುಖಂಡರು ಹಾಗೂ ಎಲ್ಲ ಪ್ರಬಲ ಆಕಾಂಕ್ಷಿಗಳ ಒಂದು ಸಮ್ಮುಖದಲ್ಲಿ ಎಲ್ಲ ಪಕ್ಷದ ಮಾನ್ಯ ಸಚಿವರುಗಳು ಹಾಗೂ ಮುಖಂಡರುಗಳಿಗೆ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀವಿ. ಸೊ ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಪ್ರಬಲ ಆಕಾಂಕ್ಷಿಗಳಾಗಿರುವಂತಹ ಎಲ್ಲ ನಮ್ಮ ಈ ವಿನಂತಿಯನ್ನ ಮಾಡ್ಕೊತಾ ಇದೀವಿ. ಒಗ್ಗಟ್ಟಿನ ಪ್ರದರ್ಶನ ಇದೀಗ ತಮ್ಮ ಎದುರುಗಡೆ ನೆರವೇರ್ತಾ ಇದೆ. ದಯಮಾಡಿ ಎಲ್ಲ ಪ್ರಬಲ ತಮ್ಮ ಒಗ್ಗಟ್ಟನ್ನ ಪ್ರದರ್ಶನಗೊಳಿಸಬೇಕು, ಪ್ರದರ್ಶನ ತೋರಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಎಲ್ಲರೂ ಜೋರಾಗಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮಾಜಿ ಸಂಸದರಾದಂಥ ಪ್ರೊಫೆಸರ್ I C ಸಂಧಿ ಸಾಹೇಬರು ಸಹ ಈ ಸಭೆಗೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಕೋರುತ್ತೇನೆ. ಹುಬ್ಬಳ್ಳಿ ಧಾರವಾಡ ಪ್ರಾಧಿಕಾರದ ಅಧ್ಯಕ್ಷರು, ಆತ್ಮೀಯ ಸನ್ನಿಹಿತರಾದಂಥ ಶಾಕೀರ್ ಸಂಧಿ ಅವರು ಸಹ ಈ ಸಭೆಗೆ ಹೃತ್ಪೂರ್ವಕವಾಗಿ.
समाज सावधान। वंदे मातरम एक साथ शुरू करेंगे। सुफला मलयज शीतला।
ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ವಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ.
ನಮ್ಮ ಇಷ್ಟೋ ಇಷ್ಟೋ ಜನದಲ್ಲಿ ನಮ್ಮ ಇಷ್ಟೋ ಜನದಲ್ಲಿ ಹೇಳಿ, ಕಾಂಗ್ರೆಸ್ ಪಕ್ಷ
ನಮ್ಮ ಇಷ್ಟೋ ಜನದಲ್ಲಿ ಕಾಂಗ್ರೆಸ್ ಪಕ್ಷ ತೀರ್ಮಾನಿಸಿ
ಕಾಂಗ್ರೆಸ್ ಪಕ್ಷ ತೀರ್ಮಾನಿಸಿ ಯಾರಿಗೆ ಟಿಕೆಟ್ ಕೊಟ್ಟರು ನಾವೆಲ್ಲರೂ ಒಮ್ಮತದಿಂದ ಕೆಲಸ ಮಾಡಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸುತ್ತೇವೆಂದು
ಯಾರಿಗೆ ಟಿಕೆಟ್ ಕೊಟ್ಟರು ನಾವೆಲ್ಲರೂ ಒಮ್ಮತದಿಂದ ಕೆಲಸ ಮಾಡಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸುತ್ತೇವೆ ಎಂದು
ಈ ಜನತಾಲಯದ ಪ್ರಮಾಣ ಮುಂದೆ ಪ್ರಮಾಣ ಮಾಡುತ್ತೇವೆ.
ಈ ಜನತಾ ನ್ಯಾಯಾಲಯದ ಮುಂದೆ ಪ್ರಮಾಣ ಮಾಡುತ್ತೇವೆ.
ಇದು ನಮ್ಮ ನಾವೇನಾದರೂ ತಪ್ಪಿದ್ದಲ್ಲಿ ಈ ಜನತೆಗೆ ಮೋಸ ಮಾಡಿದಂತ ನಿಷ್ಪ್ರಯೋಜಕರಾಗುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ.
ಇದು ನಾವೇನಾದರೂ ತಪ್ಪಿದ್ದಲ್ಲಿ ಈ ಜನತೆಗೆ ಮೋಸ ಮಾಡಿದಂತಹ ವಿಶ್ವವಿದ್ಯಾಲಯದಿಂದ ಪ್ರಮಾಣ ಮಾಡುತ್ತೇವೆ.
Thank you, ನಮಸ್ಕಾರ, ಬನ್ನಿ.
ಪಕ್ಷದ ಎಲ್ಲ ಹಿರಿಯ ಮುಖಂಡರು ಆ ದಾರಿಯಲ್ಲಿ ನಡಿಬೇಕಾಗ್ತದೆ. ಬಹುಶಃ ಎಲ್ಲ ಆಕಾಂಕ್ಷಿಗಳನ್ನ ಇಲ್ಲಿ ನಿಲ್ಲಿಸಿ ಒಂದು ನಮ್ಮ ಸ್ವಲ್ಪ ಹೋಗ್ಬೇಕು, ಎಲ್ಲರನ್ನ ಒಗ್ಗೂಡಿಸ್ಕೋಬೇಕು, ಯಾವುದೇ ರೀತಿಯಲ್ಲಿ ಈ ಚುನಾವಣೆ ನಾವು ಗೆಲ್ಲಬೇಕಂತಕ್ಕಂಥ ಸೂಚನೆಯನ್ನು ಕೂಡ ನಮ್ಗೆ ಕೊಟ್ಟಿದ್ದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಚುನಾವಣಾ ಸಮಿತಿ ನೇತೃತ್ವ ವಹಿಸಿದಂತ ಈಶ್ವರ್ ಖಂಡ್ರೆ ಸಾಹೇಬ್ರು ಇಲ್ಲಿದ್ದಾರೆ, ಅವ್ರಿಗೆ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ. ಜಿಲ್ಲೆಯ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವರು ಬಹಳಷ್ಟು ಸರಿ ಏನಾರ ಮಾಡ್ರಪ್ಪ, ಲೋಕಸಭಾ ಚುನಾವಣೆಯಲ್ಲಿ ಧಾರವಾಡ ಹಾವೇರಿ ಎರಡೂ ಏನೇನೋ ನಾವು ವಿಶ್ವಾಸ ಇಟ್ಕೊಂಡಿದ್ವಿ, ಭರವಸೆ ಇಟ್ಕೊಂಡಿದ್ವಿ, ಯಾವ್ಯಾವ.
ನೀವು ನೋಡಿ, ಎರಡ್ ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಬಂದ್ರು, ಆದ್ರೆ ಹಿಂಬಾಗಿಲಿನಿಂದ ಆಪರೇಷನ್ ಕಮಲ್ ಮಾಡಿ ಎರಡ್ ಸಾವಿರ ಹದಿಮೂರರಲ್ಲಿ ನಮ್ ಸರ್ಕಾರ ಬಂತು, ಒಳ್ಳೆ ಆಡಳಿತ ಕೊಟ್ಟಿವಿ. ಎರಡ್ ಸಾವಿರ ಹದಿನೆಂಟರಲ್ಲಿ ಪ್ರಜಾಸತ್ತಾತ್ಮಕ ಆಯ್ಕೆ ಆಯ್ಕೆ ಆದಂತ ಸರ್ಕಾರವನ್ನು ಕೆಡವಿ ಹದಿನೇಳು ಜನ ಶಾಸಕರಿಗೆ ಅಮಿಷ ಒಡ್ಡಿ ಕೋಟ್ಯಾಂತರ ರೂಪಾಯಿ ಇವತ್ತು ಆಪರೇಷನ್ ಕಮಲ್ ಮಾಡಿ ಇವತ್ತು ಸರ್ಕಾರ ಬುಡಮೇಲ್ ಮಾಡಿದ್ರು. ನಾಲ್ಕು ವರ್ಷ ದುರಾಡಳಿತ ಮಾಡಿ ಕರ್ನಾಟಕವನ್ನು ಹತ್ತು ವರ್ಷ ಹಿಂದಕ್ಕೆ ಹಾಕಿದ್ರು. ಇವತ್ತಿಗೆ ಇವರು ಕೇಂದ್ರದ ಬಿಜೆಪಿ ಸರ್ಕಾರ ಮೋದಿ ಅಮಿತ್ ಶಾ ಸೇರ್ಕೊಂಡು ಕುತಂತ್ರ ಮಾಡಿ ಇವತ್ತೇನು ಸಂಚು ಮಾಡಿ ಷಡ್ಯಂತ್ರ ಮಾಡಿ ಮಾನ್ಯ ಸಿದ್ದರಾಮಯ್ಯಜಿಯವರ ಕಾಂಗ್ರೆಸ್ ಸರ್ಕಾರ ಬುಡಮೇಲ್ ಮಾಡಬೇಕು ಅಂತ ಇವತ್ತು ಮೂಡ ಮತ್ತೊಂದು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಜನರು ಕೇಳಬೇಕು, ಆಪರೇಷನ್ ಕಮಲ್ ಮಾಡಿದ್ದಾಗ ಇವತ್ತು ಇವ್ರೇನು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಿದ್ದಂಥದ್ದು ಎಂ ಎಲ್ ಎಗಳಿಗೆ ಖರೀದಿ ಮಾಡಿದ್ರಲ್ಲ, ಆಗೆಲ್ಲಿತ್ತು ಇಡಿ, ಆಗೆಲ್ಲಿತ್ತು ಸಿಬಿಐ, ಆಗೆಲ್ಲಿತ್ತು ತನಿಖಾ ಸಂಸ್ಥೆಗಳು ಕೇಂದ್ರದ್ದು.
ಇವತ್ತು ನೋಡಿ ಹೇಳ್ತಾ ಇದ್ದಾರೆ, ಇವತ್ತು ಯಾವ ರೀತಿಯಲ್ಲಿ ಇವರು ಅನೇಕ ಕರೋನಾ ಬಂತು, ಕರೋನಾ ಬಂದಾಗ ಜನ ಸಾಯ್ತಾ ಇದ್ರು, ಆಕ್ಸಿಜನ್ ಇಲ್ಲ, ರೆಮ್ಡೆಸಿವಿರ್ ಇಲ್ಲ, ಇವತ್ತೇನು ನಮ್ಮಲ್ಲಿ ಬೆಡ್ ಇಲ್ಲ, ಅದ್ರಲ್ಲಿ ಎಲ್ಲದರಲ್ಲಿ ಕಮಿಷನ್. ಇವತ್ತು ಕಿಟ್ ಖರೀದಿ ಮಾಡೋದ್ರಲ್ಲೂ ಕಮಿಷನ್, ಜನ ಸಾಯ್ತಾ ಇದ್ದಾರೆ. ಇಂಜೆಕ್ಷನ್ ಕಾಳ ಸಂತೆಯಲ್ಲಿ ಇವತ್ತು ಮೂವತ್ತ್ ಮೂವತ್ತು ಸಾವಿರ ರೂಪಾಯಿಗೆ ನೀವೇ ಖರೀದಿ ಮಾಡಿದಿರಿ, ಮಾಡಿದಿರಿ ಇಲ್ಲ? ಅನೇಕ ಜನ ಮೃತಪಟ್ಟರು, ಲಕ್ಷಾಂತರ ಜನ. ಆ ಮೃತಪಡ್ಲಿಕ್ಕೆ ಕಾರಣ, ಅವ್ರ ಜೀವ ಹೋಗ್ಲಿಕ್ಕೆ ಕಾರಣ ಅಂದ್ರೆ ನೇರವಾಗಿ ಬಿಜೆಪಿಯ ದುರಾಡಳಿತ ಅಂತ ಹೇಳ್ಬೋದು. ಅದರಲ್ಲೂ ಲೂಟಿ ಮಾಡಿದ್ರು. ಇವತ್ತು ಬಡವರ ಇವ್ರು ಬಿಜೆಪಿಯವರು ಯಾವತ್ತಿಗೂ ಇವತ್ತೇನು ಜನ, ಇವತ್ತೇನು ಸಾವುಗಳ ಮೇಲೆ, ಹೆಣಗಳ ರಾಶಿಗಳ ಮೇಲೆ ರಾಜಕೀಯ ಮಾಡಿ ಲೂಟಿ ಮಾಡುವಂತವ್ರು ಯಾರಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಜನರಿಗೆ ತಿಳಿಸ್ಬೇಕಾಗ್ತದೆ ತಾವೆಲ್ಲ ಕೂಡ. ಇದಕ್ಕೆ ಆತ್ಮೀಯ ಬಂಧುಗಳೇ, ಬ್ರಹ್ಮಾಂಡ ಭ್ರಷ್ಟಾಚಾರ, ಅದರಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಮಾಡಿದ್ರು. ದೇವರಾಜ ಅರಸ್ ಟರ್ಮಿನಲ್ ಅಲ್ಲಿ ಲೂಟಿ ಹೊಡೆದ್ರು. ಗಂಗಾ ಕಲ್ಯಾಣ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡುವಂತದ್ರಲ್ಲಿ ಅದರಲ್ಲಿ ಲೂಟಿ ಹೊಡೆದ್ರು. ಇವತ್ತೇನು ಸುಮಾರು ಭೂ ಹಗರಣಗಳು ಮಾಡಿದ್ರು. ಅವಾಗೆಲ್ಲ ಯಾವ್ದಾದ್ರು ತನಿಖಾ ಸಂಸ್ಥೆ ಬಂತ? ಈಗ ನೋಡಿ ನಮ್ಮ ಸರ್ಕಾರ ಅವ್ರು ತನಿಖೆ ಮಾಡ್ತಾ ಇದೆ ಒಬ್ಬೊಬ್ಬರಾಗಿ. ಇವತ್ತು ನೋಡಿದ್ರಿ ಮುನಿರತ್ನ ಮಾಡಿದಂಥದ್ದು, ಅವ್ರ ಶಾಸಕರು ಏನೇನ್ ಮಾಡ್ತಾ ಇದ್ದಾರೆ, ಅದು ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ನೀವು ನೋಡಿ ಮೊನ್ನೆ ನಡೆದಂತ ವಿಧಾನಸಭೆ ಚುನಾವಣೆ ಐತಿಹಾಸಿಕವಾದಂತ ಒಂದು ಚುನಾವಣೆ. ಆ ಸಂದರ್ಭದಲ್ಲೂ ಪೂರ್ತಿ ಇಡೀ ಜಗತ್ತು ನಮ್ ಕಡೆ ನೋಡ್ತಾ ಇತ್ತು. ಏನ್ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿತದೆ ಇಲ್ಲ, ಸಂವಿಧಾನ ಉಳಿತದೆ ಇಲ್ಲ, ಏನು ಸರ್ವಾಧಿಕಾರಿ ಇವ್ದೇನು ಬಿಜೆಪಿ ಅದೇ ನಡೀತದೆ ಅಂತೇಳಿ. ಅಂತ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲರ ನಾಯಕರುಗಳ, ರಾಷ್ಟ್ರೀಯ ನಾಯಕರುಗಳ ಮಾರ್ಗದರ್ಶನದಲ್ಲಿ ಮಾನ್ಯ ಸಿದ್ದರಾಮಯ್ಯಜಿಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಯಾವ ರೀತಿಯಲ್ಲಿ ನಾವು ಸಂಘಟನೆ ಮಾಡಿ ಹೋರಾಟ ಮಾಡಿ, ಕೊರೋನಾ ಬಂದ್ರು ಸುಮ್ಮನೆ ಕೂಡದೆ ಮನೆ ಮನೆಗೆ ಹೋಗಿ ಭಾರತೀಯ ಜನತಾ ಪಕ್ಷದ ದುರಾಡಳಿತ, ಬ್ರಹ್ಮಾಂಡ ಭ್ರಷ್ಟಾಚಾರ, ಅವರ ಜಾತೀಯತೆ, ಅದೆಲ್ಲವೂ ಅವರ ಸ್ವಜನ ಪಕ್ಷಪಾತ, ಇದೆಲ್ಲವನ್ನು ಜನರಿಗೆ ಜನರ ಮುಂದೆ ತೋರಿಸಿ ಅವ್ರಿಗೆ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೇಳಿ ಜನರ ಸಲುವಾಗಿ ಜನಪರ ಜೀವಪರ ಕಾರ್ಯಕ್ರಮಗಳನ್ನು ಕೊಟ್ಟು ಐದು ಗ್ಯಾರಂಟಿಗಳನ್ನು ಕೊಟ್ಟು ನಾವು ನೂರ ಮೂವತ್ತಾರು ಜನ ಇವತ್ತು ಗೆದ್ದಿದ್ದೇವೆ. ನೀವು ನೋಡಿ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಉತ್ತಮವಾದಂತ ಒಂದು ಆಡಳಿತವನ್ನು ನಾವು ಕೊಡ್ತಾ ಇದ್ದೇವೆ.
ಸಿದ್ದರಾಮಯ್ಯಜಿಯವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲ ಸಚಿವರು ಮತ್ತು ಪಕ್ಷದ ಎಲ್ಲ ಮುಖಂಡರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣ ನೀವಿದ್ದೀರಿ, ಕಾರ್ಯಕರ್ತರಿದ್ದೀರಿ. ನಿಮ್ಮೆಲ್ಲರ ಶ್ರಮ, ನಿಮ್ಮ ತ್ಯಾಗ, ನಿಮ್ಮ ಸಂಘರ್ಷ, ನೀವು ಬೆವರು ಸುರಿಸಿದ್ದೀರಿ. ಅದಕ್ಕಾಗಿ ಇವತ್ತು ನಾವೆಲ್ಲ ಆಡಳಿತದಲ್ಲಿ ಇದ್ದೀವಿ. ಆತ್ಮೀಯ ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ, ಹದಿನಾರು ತಿಂಗಳಲ್ಲಿ ನಾವೆಲ್ಲ ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ಏನೇನು ಹೇಳಿದ್ದೇವೆ, ಗೃಹಲಕ್ಷ್ಮಿ, ಗೃಹಭಾಗ್ಯ, ಇವತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ, ಇವತ್ತು ಯುವ ನಿಧಿ ಕಾರ್ಯಕ್ರಮ, ಇವೆಲ್ಲವನ್ನು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಆಯದಲ್ಲಿ ಮೀಸಲಿಕ್ಕೆ ಬಡವರ ಉದ್ಧಾರಕ್ಕಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ ಇವತ್ತು ನಾವು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ನವರು ಅಪವಿತ್ರವಾದಂತಹ ಒಂದು ಮೈತ್ರಿಯನ್ನು ಮಾಡಿಕೊಂಡು ಇವತ್ತು ಉತ್ತಮವಾಗಿ ಆಡಳಿತ ನಾವು ನಡೆಸ್ತಾ ಇದ್ದೇವೆ. ಹೊಟ್ಟೆ ಕಿಚ್ಚಿನಿಂದ ಅವ್ರಿಗೆ ತಡಿಲಿಕ್ಕೆ ಆಗ್ತಾ ಇಲ್ಲ. ಜನ ಇವತ್ತು ಖುಷಿಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಅಂತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ, ನಮ್ಮ ಸಚಿವ ಸಂಪುಟದ ಸದಸ್ಯರ ಮೇಲೆ ಇಲ್ಲ ಸಲ್ಲದೆ ಸುಳ್ಳು ಆರೋಪ ಮಾಡಿ ಈ ಒಂದು ಇವತ್ತು ಸರ್ಕಾರವನ್ನು ಬುಡಮೇಲು ಮಾಡಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತದಕ್ಕೆ ನಾವೆಲ್ಲ ಹೇಳ್ಬೇಕಾಗ್ತದೆ, ಯಾವುದೇ ಶಕ್ತಿ ಬಂದ್ರು ಈ ಐದು ವರ್ಷ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಇವರೆಲ್ಲರಿಗೆ ಪಾಠ ಕಲಿಸ್ಬೇಕಲ್ಲ. ಇವತ್ತೇನ್ ಜನಪರ ನಾವು ಕಾರ್ಯಕ್ರಮ ಕೊಡ್ತಾ ಇದೀವಿ, ಅದು ಮುಂದುವರಿಸ್ಬೇಕಲ್ಲ. ನೀವೆಲ್ಲ ಮನೆ ಮನೆಗೆ ಹೋಗಿ ಇವತ್ತು ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಜನರ ಮುಂದೆ ಹೇಳ್ಬೇಕಾಗತ್ತೆ, ಇವರೆಲ್ಲ ಹಿಂದೆ ಏನ್ ಮಾಡಿದ್ದಾರೆ? ಸುಳ್ಳು ಆರೋಪ ಮಾಡಿ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ತಾರೆ ಇವರು, ಸುಳ್ಳೇ ಸತ್ಯ ಅನ್ನುವಂತ ರೀತಿಯಲ್ಲಿ ಬಿಂಬಿಸ್ತಾರೆ. ಆದ್ರೆ ಇವರು ಅಧಿಕಾರದಲ್ಲಿದ್ದಾಗ ಅಧಿಕಾರಕ್ಕೆ ಇವರಿಗೆ ಜನ ಬೆಂಬಲನೆ ಕೊಟ್ಟಿಲ್ಲ.